ರೈಲ್ವೆ ಸ್ಟೇಷನ್ನಲ್ಲಿ ಕಸ ಗುಡಿಸುವ ಕಸದ ಆಳು ಕಸವನ್ನು ಗುಡಿಸುತ್ತಾ ಇದ್ದ. ಆಗ ಅವನು ಅಲ್ಲಿ ತುಂಬ ಹೊತ್ತಿನಿಂದ ಒಬ್ಬ ವಯಸ್ಸಾದ ಮುದುಕಿ ಕೂತಿದ್ದನ್ನು ನೋಡಿದ. ಅವರು ತುಂಬ ಹೊತ್ತಿನಿಂದ ಅಲ್ಲಿಯೇ ಕೂತಿದ್ದರು. ಅವಳು ಪದೇ ಪದೇ ಒಳಗೆ ತಿರುಗಿ ತಿರುಗಿ ನೋಡುತ್ತಿದ್ದಳು. ಅವಳು ಹಾಗೆ ಮಾಡುತ್ತಾ ಹಲವು ಗಂಟೆಗಳ ಸಮಯವೇ ಕಳೆದಿತ್ತು. ಆದರೆ ಅಲ್ಲಿಯವರೆಗೂ ಅವಳನ್ನು ಕರೆದುಕೊಂಡು ಹೋಗಲು ಯಾರೂ ಬರಲಿಲ್ಲ. ಕಸ ಗುಡಿಸುವ ರವಿ ಬೆಳಗ್ಗೆ ಕಸವನ್ನು ಗುಡಿಸಲು ಬಂದಾಗ ಆ ಮುದುಕಿಯನ್ನು ನೋಡಿದ. ಆಗ ಮಧ್ಯಾಹ್ನದ ಸಮಯ. ಆ ಮುದುಕಿ ಅಲ್ಲಿಯೇ ಕುಳಿತಿದ್ದಳು ಹಾಗೂ ಒಳಕ್ಕೆ ಪದೇ ಪದೇ ನೋಡುತ್ತಿದ್ದಳು. ಅಷ್ಟು ಹೊತ್ತಿನಿಂದ ಯಾರನ್ನು ನೋಡುತ್ತಿರಬಹುದು? ಕಸಗುಡಿಸುವ ರವಿಗೆ ಅಮ್ಮನ ಮೇಲೆ ಕರುಣೆ ಬಂದಿತು ಹಾಗೂ ಅವನು ವಯಸ್ಸಾದ ಅಮ್ಮನ ಹತ್ತಿರ ಹೋಗಿ ಕೇಳುತ್ತಾನೆ, ಅಮ್ಮ, ನೀವು ಎಲ್ಲಿಗೆ ಹೋಗಬೇಕು ಹಾಗೂ ಇಲ್ಲಿ ಯಾರಿಗಾದರೂ ಕಾಯ್ತಾ ಇದ್ದೀರಾ? ನಿಮ್ಮನ್ನು ಕರೆದುಕೊಂಡು ಹೋಗಲು ಯಾರಾದರೂ ಬರ್ತಾ ಇದ್ದಾರಾ ಎಂದು. ಹೌದು ಮಗ, ನನ್ನ ಮಗ ಚಂದ್ರು ಒಳಗಡೆ ಹೋಗಿದ್ದಾನೆ, ಯಾಕೋ ಗೊತ್ತಿಲ್ಲ ಇಷ್ಟೊತ್ತಾದರೂ ಹೊರಗಡೆ ಬಂದಿಲ್ಲ. ನೀನು ಸ್ವಲ್ಪ ಒಳಕ್ಕೆ ಹೋಗಿ ನೋಡಿಕೊಂಡು ಬರ್ತೀಯಾ ಮಗ? ಅವನು ಇಲ್ಲಿಯವರೆಗೂ ಯಾಕೋ ಬಂದಿಲ್ಲ ಏನೋ, ಯಾಕೆಂದರೆ ನಾನು ಬರುವಾಗ ಅವನ ಜೊತೆಯೇ ಬಂದಿದ್ದೆ. ನನ್ನನ್ನು ನನ್ನ ಮಗ ಮುಂಬೈಗೆ ಕರೆದುಕೊಂಡು ಹೋಗುತ್ತಿದ್ದಾನೆ. ಸಾಧ್ಯವಾದರೆ ಒಳಗಡೆಯಿಂದ ಕರೀತೀಯಾ? ಅವನು ಒಳಗಡೆ ಇದ್ದಾನೆ, ಆದರೆ ಯಾಕೆ ಇಷ್ಟೊಂದು ತಡ ಮಾಡುತ್ತಿದ್ದಾನೆ ಗೊತ್ತಿಲ್ಲ. ಬಹುಶಃ ಈಗ ಬರುತ್ತಿರಬಹುದು. ಆಗ ರವಿ ಹೇಳುತ್ತಾನೆ, ಅಮ್ಮ, ನಿಮ್ಮ ಮಗ ಬಂದಾಗಲೇ ನೀವು ಹೋಗಿ. ನಿಮಗೆ ಹಸಿವಾದರೆ ನಿಮಗೆ ತಿನ್ನುವುದಕ್ಕೆ ಏನಾದರೂ ತರಲೇ? ಆಗ ವಯಸ್ಸಾದ ಅಮ್ಮ ನಗು ನಗುತ್ತಾ ಹೇಳುತ್ತಾಳೆ, ಬೇಡ ಮಗ, ತುಂಬ ತುಂಬ ಧನ್ಯವಾದಗಳು. ನನಗೆ ಏನಾದರೂ ತಿನ್ನುವುದಕ್ಕೆ ಹೇಳಿದ್ದು ಸರಿಯೇ, ಆದರೆ ನನ್ನ ಮಗ ಯಾವಾಗಲಾದರೂ ಬರಬಹುದು. ಆಗ ನಾನು ಇಲ್ಲಿ ಇಲ್ಲ ಎಂದರೆ ಅವನು ತುಂಬ ಗಾಬರಿಯಾಗುತ್ತಾನೆ. ಆದ್ದರಿಂದ ನಾನು ಈ ಜಾಗವನ್ನು ಬಿಟ್ಟು ಎಲ್ಲಿಯೂ ಹೋಗಲಾರೆ. ರವಿಗೆ ಅರ್ಥವಾಗಿತ್ತು ಈ ವೃದ್ಧ ತಾಯಿಯ ಮಗ ಎಂದಿಗೂ ಬರಲಾರ ಎಂದು. ಆಗ ರವಿ ಆ ಅಮ್ಮನ ಹತ್ತಿರ ಹೇಳಿದ, ಅಮ್ಮ, ತಪ್ಪು ತಿಳಿದುಕೊಳ್ಳಬೇಡಿ. ಇಲ್ಲಿ 3 ದಿನಕ್ಕೆ ಒಬ್ಬರಾದರೂ ಯಾರಾದರೂ ಸಿಕ್ಕೇ ಸಿಗುತ್ತಾರೆ. ಅವರ ಮಗ, ಸೊಸೆ ಅಥವಾ ಅವರ ಮಕ್ಕಳು ಇಲ್ಲಿ ಬಿಟ್ಟು ಹೋಗಿರುತ್ತಾರೆ. ಇಲ್ಲೇ ಅಲ್ಲ, ಒಮ್ಮೊಮ್ಮೆ ದೇವಸ್ಥಾನಗಳಲ್ಲಿ, ಒಮ್ಮೊಮ್ಮೆ ಬೀದಿ ಬದಿಗಳಲ್ಲಿ ಹೀಗೆ ಇವತ್ತಿನ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ಹೀಗೆ ಬಿಟ್ಟು ಹೋಗಿರುತ್ತಾರೆ. ಇದನ್ನು ಕೇಳಿದ ತಾಯಿ ಸ್ವಲ್ಪ ಸಿಟ್ಟಿನಲ್ಲಿ ಹೇಳಿದರು, ಇಲ್ಲ ಮಗನೇ, ನೀನು ಹೇಗೆ ಹಾಗೆ ಹೇಳುತ್ತೀಯಾ? ನನ್ನ ಮಗನ ಬಗ್ಗೆ ನಿನಗೆ ಗೊತ್ತಾ? ಇಲ್ವಲ್ಲ, ಮತ್ತೆ ನೀನ್ಯಾಕೆ ಹಾಗೆ ಹೇಳ್ತಾ ಇದೀಯಾ? ನನ್ನ ಮಗ ನನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದು ನೀನು ಏನಾದರೂ ನನಗೆ ಸಹಾಯ ಮಾಡಬೇಕಿದ್ದರೆ ಸ್ವಲ್ಪ ಒಳಗಡೆ ಹೋಗಿ ನೋಡು, ನನ್ನ ಮಗ ಅಲ್ಲಿಯೇ ಎಲ್ಲಾದರೂ ಇರಬಹುದು. ರವಿ ಒಳಗೆ ಹೋಗಿ ನೋಡಿಕೊಂಡು ಬಂದ ನಂತರ ಹೇಳಿದ, ನೋಡಿದ್ರಮ್ಮ, ನಾನು ಮೊದಲೇ ಹೇಳಿದೆ ನಿಮ್ಮ ಮಗ ಅಲ್ಲೆಲ್ಲಿಯೂ ಇಲ್ಲ ಎಂದು ಕೇಳಿದ ನಂತರ ಆ ತಾಯಿಗೆ ಗಾಬರಿಯಾಯಿತು. ಆದರೂ ಸಮಾಧಾನ ಮಾಡಿಕೊಂಡು ಹೇಳಿದಳು, ಏನೂ ತೊಂದರೆ ಇಲ್ಲ, ಅವನಿಗೆ ಏನಾದರೂ ಅರ್ಜೆಂಟ್ ಕೆಲಸ ಬಂದಿರಬಹುದು, ಸ್ವಲ್ಪ ಸಮಯದ ನಂತರ ತಿರುಗಿ ಬರಬಹುದು. ತನ್ನ ಕೆಲಸಕ್ಕೆ ಪುನಃ ತೊಡಗಿಕೊಂಡ. ಈಗ ಸ್ವಲ್ಪ ಸಮಯ ಕಳೆದ ನಂತರ ನಿಧಾನವಾಗಿ ಸಂಜೆಯಾಗತೊಡಗಿತು ಮತ್ತು ರವಿ ಮನೆಗೆ ಹೋಗುವ ತಯಾರಿಯಲ್ಲಿ ತೊಡಗಿದ್ದ. ಕತ್ತಲೆಯಾಗತೊಡಗಿತ್ತು ಹಾಗೂ ರೈಲ್ವೆ ಸ್ಟೇಷನ್ನ ಲೈಟ್ಗಳು ಸಹಿತ ಆನ್ ಆಗತೊಡಗಿತ್ತು. ವಯಸ್ಸಾದ ಅಮ್ಮ ಆ ಚಳಿಗೆ ಸ್ವಲ್ಪ ನಡುಗುತ್ತಾ ಇದ್ದರು. ರವಿ ತುಂಬಾನೇ ಒಳ್ಳೆಯ ಮನುಷ್ಯನಾಗಿದ್ದ. ಅವನು ವಯಸ್ಸಾದ ಅಮ್ಮನ ಹತ್ತಿರ ಬಂದು ಕೇಳಿದ, ಅಮ್ಮ, ನಿಮಗೆ ನಿಮ್ಮ ಹೆಸರು ಮತ್ತು ವಿಳಾಸ ಏನಾದರೂ ನೆನಪಿದೆಯಾ ಎಂದು ಕೇಳಿದ. ಮಗನೇ, ನನ್ನ ಹೆಸರು ರಾಜಮ್ಮ ಎಂದು. ನಾನು ನನ್ನ ಮಗನ ಜೊತೆಗೆ ಇಲ್ಲಿಗೆ ಬಂದಿದ್ದೆ. ಕೆಲವು ದಿನಗಳ ಅಷ್ಟೇ ಈ ಪಟ್ಟಣಕ್ಕೆ ನನ್ನ ಮಗ ನನ್ನನ್ನು ಕರೆತಂದಿದ್ದ. ಈಗ ಬೇರೆ ಪಟ್ಟಣದಲ್ಲಿ ನನ್ನ ಮಗನ ಕೆಲಸ ಕಾಯಂ ಆಗಿತ್ತು. ಅದಕ್ಕಾಗಿ ನನ್ನ ಮಗ ನನ್ನನ್ನು ಅವನ ಜೊತೆಗೆ ಅಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದ. ತುಂಬ ಸಮಯದಿಂದ ಅವನಿಗಾಗಿ ಇಲ್ಲಿಯೇ ಕಾಯ್ತಾ ಇದ್ದೇನೆ, ಆದರೆ ಅವನು ಬಂದೇ ಇಲ್ಲ. ಕಸ ಗುಡಿಸುವವನು ಅವಳಿಗೆ ಒತ್ತಾಯ ಮಾಡಲಿಲ್ಲ. ಅವನು ಹೇಳಿದ, ಅಮ್ಮ, ನಿಮಗೆ ಮನಸ್ಸಿದ್ದರೆ ನೀವು ನಮ್ಮ ಮನೆಗೆ ನನ್ನ ಜೊತೆ ಬರಬಹುದು. ನನ್ನ ಮನೆಯಲ್ಲಿ ನನ್ನ ಜೊತೆ ನನ್ನ ಹೆಂಡತಿ ಇದ್ದಾಳೆ ಮತ್ತು ನನಗೆ ಇಬ್ಬರು ಮಕ್ಕಳು ಇದ್ದಾರೆ. ಮತ್ತು ನೀವು ಬೆಳಗ್ಗೆ ಇಲ್ಲಿಗೆ ವಾಪಸ್ ಬರಬಹುದು. ಇದಕ್ಕೆ ರಾಜಮ್ಮನವರು ಹೇಳಿದರು, ಇಲ್ಲ ಮಗನೇ, ನಾನು ಇಲ್ಲಿಂದ ಹೋಗಿಬಿಟ್ಟರೆ ಅಕಸ್ಮಾತ್ ನನ್ನ ಮಗ ಚಂದ್ರು ಇಲ್ಲಿಗೆ ಬಂದು ಬಿಟ್ಟರೆ ಅವನು ನನ್ನನ್ನು ಹುಡುಕಬಹುದು ಎಂದು. ಮತ್ತು ನಾನು ಸಿಗದೆ ಹೋದರೆ ಅವನು ತುಂಬ ಗಾಬರಿಯಾಗಿ ಹುಡುಕಬಹುದು. ನೀನು ಹೋಗು ಮಗನೇ, ನಾನು ಇಲ್ಲಿಯೇ ಇರುತ್ತೇನೆ ಎಂದು ಹೇಳಿದಳು. ನಾನು ಆರಾಮಾಗಿ ಇದ್ದೇನೆ ಎಂದು ಹೇಳಿದಳು. ರವಿ ತಲೆ ಆಡಿಸುತ್ತಾ, ಅಮ್ಮ, ನೀವು ಈಗ ನನ್ನನ್ನು ಮಗ ಎಂದು ಕರೆದರಲ್ಲ, ಅಷ್ಟೇ ಸಾಕು. ನೀವು ಆರಾಮಾಗಿ ಕುಳಿತುಕೊಳ್ಳಿ. ನಾನು ನನ್ನ ಇನ್ನೊಬ್ಬ ಜೊತೆಗಾರನಿಗೆ ಹೇಳಿ ಹೋಗುತ್ತೇನೆ. ಏನಾದರೂ ಬೇಕಿದ್ದರೆ ನೀವು ಕರೆಯಿರಿ. ಮತ್ತು ಈ ಶಾಲನ್ನು ಹೊದ್ದಿಕೊಂಡು ಕುಳಿತುಕೊಳ್ಳಿ, ಏಕೆಂದರೆ ರಾತ್ರಿಯಲ್ಲಿ ತುಂಬ ಚಳಿ ಬೀಳಬಹುದು ಹಾಗೂ ನೀವು ಕಾಯಿಲೆ ಬೀಳಬಹುದು ಎಂದು ಹೇಳುತ್ತಾನೆ. ಆಗ ರಾಜಮ್ಮನವರು ಶಾಲನ್ನು ತೆಗೆದುಕೊಂಡು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾಳೆ. ರಾಜುಗೆ ತುಂಬಾನೇ ತಡವಾಗಿತ್ತು. ಅವನು ತಕ್ಷಣ ಹೊರಟ ಮತ್ತು ಮನೆಗೆ ಹೋಗಿ ತನ್ನ ಪತ್ನಿಗೆ ಇವತ್ತು ನಡೆದ ಘಟನೆಗಳ ಬಗ್ಗೆ ಹೇಳಿದ. ಇತ್ತ ರಾಜಮ್ಮನವರು ಹಸಿವು ಮತ್ತು ಬಾಯಾರಿಕೆಯಿಂದ ಮತ್ತು ಚಳಿಯಿಂದ ರಾತ್ರಿಯಿಡೀ ಹಾಗೆ ಕುಳಿತಿದ್ದರು. ತುಂಬ ಯೋಚನೆ ಮಾಡುತ್ತಾ ಕುಳಿತಿದ್ದರು. ಈ ನಗರದಲ್ಲಿ ನನ್ನ ಮಗನನ್ನು ಬಿಟ್ಟರೆ ನನಗೆ ಯಾರೂ ಪರಿಚಯವಿಲ್ಲ. ಆದರೆ ರಾಜು ಮಾತ್ರ ನನಗೆ ಸಹಾಯದ ಹಸ್ತವನ್ನು ನೀಡಲು ಮುಂದಾಗಿದ್ದ.
ಈಗ ಅವನು ಕೂಡ ಇಲ್ಲ ಎಂದು ಯೋಚಿಸುತ್ತಾ ರಾತ್ರಿ ಇಡೀ ಆ ಮುದುಕಿ ಅಲ್ಲಿಯೇ ಕುಳಿತಿದ್ದಳು. ಈಗ ಬೆಳಗ್ಗೆಯಾಗಿದ್ದು ರಾಜು ಕೆಲಸಕ್ಕೆ ಎಂದಿನಂತೆ ಬಂದ. ಅವರನ್ನು ನೋಡಿದ ಎಲ್ಲಕ್ಕಿಂತ ಮೊದಲಾಗಿ ಅಮ್ಮನ ಬಳಿ ಬಂದು ಮೊದಲು ಅವರೊಟ್ಟಿಗೆ ಮಾತನಾಡಲು ಪ್ರಾರಂಭಿಸಿದ. ಅಮ್ಮ, ನಿಮ್ಮ ಮಗ ಬಂದಿಲ್ಲವೇ ಎಂದು ಕೇಳಿದ. ಇಲ್ಲ ಮಗನೇ, ಇನ್ನೂ ಬಂದಿಲ್ಲ, ಎಲ್ಲಿ ಹೋಗಿದ್ದಾನೆ ಎಂದು ಗೊತ್ತಿಲ್ಲ ಎಂದು ಬಿಕ್ಕುತ್ತಾ ಹೇಳಿದಳು. ಆಗ ರಾಜು ಹೇಳಿದ, ಅಮ್ಮ, ನಾನು ನಿನ್ನೆಲೇ ಹೇಳಲಿಲ್ಲವಾ ನಿಮ್ಮ ಮಗ ನಿಮ್ಮನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಎಂದು? ನನಗೆ ನಿನ್ನೆನೇ ಸಂಶಯ ಬಂದಿತ್ತು. ನಿಮ್ಮ ಮಗ ನಿಮ್ಮನ್ನು ಕರೆದುಕೊಂಡು ಹೋಗಲು ಎಂದಿಗೂ ಬರುವುದಿಲ್ಲ ಎಂದು ರಾಜು ಹೇಳಿದನು. ಆಗ ರಾಜಮ್ಮ ತನ್ನ ಹಣೆಯನ್ನು ಕೆಚ್ಚಿಕೊಂಡು ಅಳತೊಡಗಿದಳು. ರಾಜಮ್ಮನವರನ್ನು ನೋಡಿದ ರಾಜುಗೆ ತುಂಬಾ ಕನಿಕರ ಉಂಟಾಗಿತ್ತು. ಆದರೆ ಅವನು ಏನೂ ಮಾತನಾಡಲಿಲ್ಲ. ಹಾಗೆ ಯೋಚನೆ ಮಾಡಿದ, ಈಗ ಈ ಅಮ್ಮ ಅವರ ಸಂಬಂಧಿಕರ ಮನೆಗೆ ಹೋಗಬಹುದು ಎಂದು ಯೋಚಿಸುತ್ತಿದ್ದ. ಮತ್ತೆ ರಾಜು ತನ್ನ ಕೆಲಸಕ್ಕೆ ಮರಳಿ ಹೋದನು. ಮತ್ತು ರಾಜಮ್ಮನವರು ಅದೇ ಬೆಂಚಿನ ಮೇಲೆ ಕೂತು ಅಳುತ್ತಾ ಕೂತಿದ್ದರು. ಮತ್ತು ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತಿ ಅಲ್ಲಿಯೇ ಬಿದ್ದರು. ಮತ್ತು ಅಲ್ಲಿ ಇದ್ದ ಜನರು ರಾಜಮ್ಮನನ್ನು ಸುತ್ತುವರೆದರು. ತುಂಬಾ ಜನ ಸೇರಿಕೊಂಡರು. ಜನ ಸೇರುವುದನ್ನು ನೋಡಿ ರಾಜುವು ಸಹ ಅಲ್ಲಿಗೆ ಬಂದ. ಮತ್ತೆ ರೈಲ್ವೆ ಸಿಬ್ಬಂದಿಗಳು ಸಹ ಬಂದು ಸೇರಿದರು. ರಾಜು ಬಂದು ನೋಡಿದಾಗ ರಾಜಮ್ಮನವರು ಅಲ್ಲೇ ಕುಸಿದು ಕೆಳಗೆ ಬಿದ್ದಿದ್ದರು. ಆಗ ಗಾಬರಿಗೊಂಡು ಅವರನ್ನು ಬೆಂಚಿನ ಮೇಲೆ ಕೂರಿಸಿದ. ಅಷ್ಟರಲ್ಲಿ ಅಲ್ಲಿ ಉಪಸ್ಥಿತರಿದ್ದ ರೈಲ್ವೆ ಸಿಬ್ಬಂದಿಗಳು ಡಾಕ್ಟರನ್ನು ಕರೆತಂದಿದ್ದರು. ನಿಶಕ್ತಿಯಿಂದ ಅವರು ಕುಸಿದು ಬಿದ್ದಿದ್ದಾರೆ ಎಂದು ಡಾಕ್ಟರ್ ಹೇಳಿದರು. ಅವರು ಎಚ್ಚರಗೊಂಡಾಗ ಅಲ್ಲಿಂದ ಎಲ್ಲರೂ ಹೊರಟು ಹೋದರು. ಆಗ ರಾಜು ಕೇಳಿದ, ಅಮ್ಮ, ನೀವು ಹೇಗೆ ಪ್ರಜ್ಞೆ ತಪ್ಪಿದಿರಿ? ಡಾಕ್ಟರ್ ಹೇಳಿದ್ದರು ನಿಶಕ್ತಿಯಿಂದ ಅಂತ. ಆಗ ರಾಜಮ್ಮನವರು ಹೇಳಿದರು, ಮಗನೇ, ನಾನು ನನ್ನ ಮಗನ ಭರವಸೆಯಲ್ಲಿ ಕೂತಿದ್ದೆ. ನನಗೇನು ಗೊತ್ತಿತ್ತು ನನ್ನ ಮಗ ಹೀಗೆ ಮಾಡುತ್ತಾನೆ ಎಂದು. ಏನಾದರೂ ತಿನ್ನುವ ಎಂದರೆ ನನ್ನ ಹತ್ತಿರ ಸ್ವಲ್ಪನೂ ಹಣ ಇರಲಿಲ್ಲ. ಆಗ ರಾಜು ತುಂಬ ನೋವು ಉಂಟಾಗಿತು. ಅಮ್ಮ ಬನ್ನಿ, ಮೊದಲು ಏನಾದರೂ ತಿನ್ನಿ, ಆಮೇಲೆ ಮಾತನಾಡೋಣ ಎಂದು ಹೇಳುತ್ತಾ ಪಕ್ಕದಲ್ಲಿ ಇದ್ದ ಕ್ಯಾಂಟೀನ್ಗೆ ಕರೆದುಕೊಂಡು ಹೋದ. ಮತ್ತು ರಾಜಮ್ಮನವರಿಗೆ ತಿನ್ನಲು ತಿಂಡಿಯನ್ನು ತರಿಸಿದ್ದ. ಮತ್ತೆ ಹಾಗೆ ಕೇಳುತ್ತಾ ಅವರ ಬಗ್ಗೆ ತಿಳಿದುಕೊಳ್ಳಲು ಸ್ವಲ್ಪ ಪ್ರಯತ್ನಿಸಿದ. ಅಮ್ಮ, ನಿಮ್ಮ ಮಗ ಬರಲಿಲ್ಲ ಎಂದರೆ ನೀವು ಏಕೆ ನಿಮ್ಮ ಮನೆಗೆ ಹೋಗಲಿಲ್ಲ? ನೀವು ಏಕೆ ಇಲ್ಲಿ ಕಾಯುತ್ತಾ ಕೂತಿದ್ದೀರಿ ಎಂದು ಕೇಳಿದ.
ಈಗ ನೀವು ನಿಮ್ಮ ಮನೆಗೆ ಹಿಂತಿರುಗಿ ಹೋಗಿ, ಇಲ್ಲದಿದ್ದರೆ ನಿಮ್ಮ ಜೀವನ ಹಾಳಾಗಬಹುದು ಎಂದು ಹೇಳಿದ. ಮಗನೇ, ನಾನು ಹೋದರೆ ಎಲ್ಲಿಗೆ ಹೋಗಬಲ್ಲೆ? ನನ್ನ ಮಗನು ನನಗೆ ಚಿಲ್ಲರೆ ಕಾಸು ಇಲ್ಲದ ಹಾಗೆ ಮಾಡಿಬಿಟ್ಟ. ಅಂದರೆ ಇದರ ಅರ್ಥ ಎಂದು ರಾಜು ಆಶ್ಚರ್ಯಚಕಿತನಾಗಿ ಕೇಳಿದ. ಪಟ್ಟಣಕ್ಕೆ ಬರುವುದಕ್ಕಿಂತ ಮೊದಲು ನನ್ನ ಮಗ ನನ್ನ ಊರಿಗೆ ಬಂದು ಹೇಳಿದ, ಅಮ್ಮ, ನಿಮ್ಮನ್ನು ನಾನು ನನ್ನ ಜೊತೆಯಲ್ಲಿ ಪಟ್ಟಣಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಪುನಃ ಈ ಊರಿಗೆ ಬರುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಈ ಮನೆಯನ್ನು ಮಾರೋಣ ಎಂದು ಹೇಳಿದ. ನಾನು ನನ್ನ ಮಗನನ್ನು ನಂಬಿ ಆ ಮನೆಯನ್ನು ಮಾರಿದೆ. ನನಗೆ ಇದ್ದ ಒಂದೇ ಒಂದು ಮನೆಯನ್ನು ಅವನು ಮಾರಿಬಿಟ್ಟ. ಈಗ ನನಗೆ ಬೀದಿಯಲ್ಲಿ ಇರುವುದನ್ನು ಬಿಟ್ಟರೆ ನನಗೆ ಯಾವ ದಾರಿನೂ ತೋರುತ್ತಿಲ್ಲ ಎಂದು ಹೇಳುತ್ತಾ ಅಳತೊಡಗಿದಳು. ಅವರ ಅಳು ನೋಡಿ ರಾಜುಗೆ ತುಂಬ ದುಃಖವಾಯಿತು. ಅವನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡ, ನಾನಾದರೂ ಏನು ಮಾಡಲಿಕ್ಕೆ ಸಾಧ್ಯ ಎಂದು. ನಾನು ಒಂದು ಸಣ್ಣ ಕೆಲಸವನ್ನು ಮಾಡಿಕೊಂಡು ನನ್ನ ಸಂಸಾರವನ್ನು ನೋಡಿಕೊಳ್ಳುತ್ತಿದ್ದೇನೆ ಎಂದು ಅವನ ಮನಸ್ಸಿನಲ್ಲಿ ಅಂದುಕೊಂಡ. ಮತ್ತು ರಾಜಮ್ಮನವರನ್ನು ಸಮಾಧಾನಪಡಿಸಿದ ಮತ್ತು ಅವರ ಊಟದ ಬಿಲ್ಲನ್ನು ಪಾವತಿಸಿ ಅಲ್ಲಿಂದ ಹೊರಟು ಹೋದ. ಮತ್ತು ಸಂಜೆಯ ತನಕ ಕೆಲಸವನ್ನು ಮಾಡಿ ಸಂಜೆ ಆದ ನಂತರ ತನ್ನ ಮನೆಯ ಕಡೆಗೆ ಹೊರಟಿದ. ಅಲ್ಲಿ ವಯಸ್ಸಾದ ಮುದುಕಿಯು ರೋಡ್ ಸೈಡ್ನಲ್ಲಿ ನಿಂತಿರುವುದನ್ನು ನೋಡಿದ. ಅವಳ ಸುತ್ತಲೂ ನಾಯಿಗಳು ಅವಳನ್ನು ಕಚ್ಚಲು ಪ್ರಯತ್ನಿಸುತ್ತಿದ್ದವು ಮತ್ತು ಆ ಮುದುಕಿಯು ಆ ನಾಯಿಯನ್ನು ಓಡಿಸಲು ಹರಸಾಹಸವನ್ನು ಮಾಡುತ್ತಿದ್ದಳು. ಯಾರು ಆ ಮುದುಕಿ ಎಂದು ರಾಜು ಸ್ವಲ್ಪ ಹತ್ತಿರ ಬಂದು ನೋಡಿದ. ಆ ಲೈಟಿನಲ್ಲಿ ಅವರ ಮುಖ ಸರಿಯಾಗಿ ಕಾಣಿಸಿತು. ಆಗ ತಿಳಿಯಿತು ಅವರು ರಾಜಮ್ಮನವರು ಎಂದು. ಆ ನಂತರ ಅದನ್ನೆಲ್ಲ ನೋಡಿದ ರಾಜುಗೆ ತಡೆಯುವುದಕ್ಕೆ ಆಗಲಿಲ್ಲ. ಆ ನಾಯಿಗಳನ್ನು ಓಡಿಸಿ ರಾಜಮ್ಮನವರನ್ನು ಒಂದು ಕಡೆ ಕೂರಿಸಿದ. ಬದಿಗೆ ಹೋಗಿ ತನ್ನ ಹೆಂಡತಿಗೆ ಇವತ್ತು ನಡೆದ ಎಲ್ಲ ಘಟನೆಗಳನ್ನು ಫೋನಿನಲ್ಲಿ ಹೇಳಿದ. ಹಣವಿಲ್ಲದ ಕಾರಣ ನಮ್ಮ ಅಮ್ಮನಾದರೂ ನಾವು ಉಳಿಸಿಕೊಳ್ಳಲು ಆಗಲಿಲ್ಲ. ಆದರೆ ಈ ಅಮ್ಮನನ್ನು ನೋಡಿದರೆ ನನಗೆ ಬಿಟ್ಟು ಬರಲು ಮನಸ್ಸಿಲ್ಲ. ಈ ಪರಿಸ್ಥಿತಿಯಲ್ಲಿ ಈ ಅಮ್ಮನನ್ನು ಇಲ್ಲಿಯೇ ಬಿಟ್ಟು ಬಂದರೆ ಆನಂತರ ಆಮೇಲೆ ಅವಳಿಗೆ ಏನಾದರೂ ಆದರೆ ನನ್ನನ್ನು ನಾನು ಕ್ಷಮಿಸಲಾರೆ ಎಂದು ಹೇಳಿದ. ಈಗ ಏನಾದರೂ ಆಗಲಿ, ನಮಗೆ ಇವರಿಗೆ ಎರಡು ಹೊತ್ತು ಊಟ ಹಾಕಲಿಕ್ಕೆ ನಮಗೆ ಸಾಧ್ಯ ಇದೆ. ವಯಸ್ಸಾದವರಿಗೆ ಇದಕ್ಕಿಂತ ಮತ್ತೆ ಏನು ಬೇಡ ಎಂದು ಹೇಳಿದ. ಈಗ ನೀನು ಒಪ್ಪಿದರೆ ನಾನು ನಮ್ಮ ಮನೆಗೆ ಇವರನ್ನು ಕರೆದುಕೊಂಡು ಬರುತ್ತೇನೆ ಎಂದು ಕೇಳಿದ. ಮತ್ತು ಕಮಲಾ ಎಲ್ಲವನ್ನೂ ತಿಳಿದವಳು ಮತ್ತು ಒಳ್ಳೆಯ ಮನಸ್ಸಿನವಳಾಗಿದ್ದಳು. ಗಂಡನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವವಳಾಗಿದ್ದಳು. ನನಗೇನು ಅಭ್ಯಂತರವಿಲ್ಲ, ನಿಮಗೆ ಸರಿ ಅನಿಸಿದರೆ ಅವರನ್ನು ಕರೆದುಕೊಂಡು ಬನ್ನಿ. ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಾವು ಅವರಿಗೆ ಸಹಾಯವನ್ನು ಮಾಡೋಣ ಎಂದು ಹೇಳಿದಳು. ಮತ್ತು ನಾವು ಏನು ತಿನ್ನುತ್ತೇವೋ ಅದನ್ನೇ ಅವರಿಗೆ ಸ್ವಲ್ಪ ನೀಡೋಣ ಮತ್ತು ನಮ್ಮ ಮನೆಗೆ ಹೊಸ ಸದಸ್ಯರು ಬಂದರು ಎಂದು ತಿಳಿದುಕೊಳ್ಳೋಣ.
ಇದನ್ನು ಕೇಳಿದ ರಾಜುಗೆ ತುಂಬ ಖುಷಿಯಾಗಿತು ಮತ್ತು ರಾಜಮ್ಮನವರನ್ನು ಕರೆದುಕೊಂಡು ಮನೆಯನ್ನು ತಲುಪಿದ. ಅವರ ಮನೆಯು ತುಂಬ ಚಿಕ್ಕದಾಗಿತ್ತು. ಆ ಮನೆಯಲ್ಲಿ ಅವರ ಪತ್ನಿ ಮತ್ತು ಮಕ್ಕಳೊಂದಿಗೆ ವಾಸಿಸುತ್ತಿದ್ದರು. ಮತ್ತೆ ರಾಜುಗೆ ಹೇಳಿದಳು, ಮಗನೇ, ನೀನು ನನ್ನ ಸಲುವಾಗಿ ತೊಂದರೆ ತೆಗೆದುಕೊಳ್ಳುವುದು ಬೇಡ. ನನ್ನ ಹಣೆಯಲ್ಲಿ ಏನು ಬರೆದಿದೆಯೋ ಹಾಗೆ ಆಗಲಿ. ಹಾಗಾಗಿ ನೀವೇನು ತೊಂದರೆ ತೆಗೆದುಕೊಳ್ಳಬೇಡಿ. ನಾನು ಬೇರೆ ಕಡೆ ಎಲ್ಲಾದರೂ ಇರುತ್ತೇನೆ ಎಂದು ಹೇಳಿದಳು. ಇಲ್ಲಮ್ಮ, ನೀವು ಬಂದಿದ್ದರಿಂದ ನಮಗೇನು ತೊಂದರೆ ಇಲ್ಲ. ಬದಲಾಗಿ ನಮಗೆ ತುಂಬ ಖುಷಿಯಾಗಿದೆ. ಹೌದಲ್ವಾ ಕಮಲ ಎಂದು ಕೇಳಿದ. ಕಮಲ ತುಂಬ ಖುಷಿಯಿಂದ ಹೌದು ಎಂದು ಹೇಳಿದಳು. ರಾಜು ಅವರು ಸರಿಯಾಗಿ ಹೇಳುತ್ತಿದ್ದಾರೆ. ನೀವು ಬಂದಿದ್ದರಿಂದ ನಮಗೂ ಕೂಡ ಖುಷಿಯಾಗಿದೆ. ನೀವು ಹೇಳುತ್ತಿದ್ದರಲ್ವಾ ನನ್ನ ಹಣೆಯಲ್ಲಿ ಏನು ಬರೆದಿದೆ ಹಾಗೇ ಆಗಲಿ ಎಂದು. ಇವತ್ತಿಂದ ತಿಳಿದುಕೊಳ್ಳಿ, ನಿಮ್ಮ ಹಣೆಯಲ್ಲಿ ನಮ್ಮ ಮನೆಯಲ್ಲಿ ಇರಬೇಕು ಎಂದು ಬರೆದಿದೆ ಎಂದು. ಅಮ್ಮ ಒಳಗಡೆ ಬನ್ನಿ, ಇವತ್ತಿಂದ ಈ ಮನೆಯನ್ನು ನಿಮ್ಮ ಮನೆ ಎಂದು ತಿಳಿದುಕೊಳ್ಳಿ ಇಂದು ಕಮಲ ರಾಜಮ್ಮನವರ ಕೈಯನ್ನು ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಬಂದು ಕುರ್ಚಿಯ ಮೇಲೆ ಕೂರಿಸಿದಳು ಮತ್ತು ಅವರಿಗೆ ಕುಡಿಯಲು ನೀರನ್ನು ತಂದುಕೊಟ್ಟಳು. ಆ ನಂತರ ಪರಿವಾರದವರೆಲ್ಲ ಊಟ ಮಾಡಲು ಕುಳಿತುಕೊಂಡರು. ರಾಜಮ್ಮನವರಿಗೆ ಸ್ವಲ್ಪ ಮುಜುಗರ ಆಗುತ್ತಿತ್ತು. ಅವರು ಸಹ ಎಲ್ಲರ ಜೊತೆ ಊಟ ಮಾಡಿದರು. ಅಮ್ಮ, ನಮ್ಮ ಮನೆಯಲ್ಲಿ ಜಾಗ ತುಂಬ ಕಡಿಮೆ ಇದೆ. ಹಾಗಂತ ನೀವೇನು ಚಿಂತೆ ಮಾಡಬೇಡಿ. ನಮ್ಮ ಮನಸ್ಸಿನಲ್ಲಿ ತುಂಬ ಜಾಗ ಇದೆ. ನಮ್ಮನ್ನು ನಿಮ್ಮ ಮಕ್ಕಳಂತೆ ಎಂದು ತಿಳಿಯಿರಿ ಎಂದು ಕಮಲ ಹೇಳಿದಳು. ಇಂದಿನಿಂದ ನೀವು ಸಹ ನಮ್ಮ ಮನೆಯ ಒಬ್ಬ ಸದಸ್ಯರು. ನಿಮಗೆ ಏನಾದರೂ ತೊಂದರೆ ಆಗುತ್ತಿದ್ದರೆ ನೀವು ನನಗೆ ಹೇಳಿ. ಇದನ್ನು ಕೇಳುತ್ತಾ ರಾಜಮ್ಮನವರು ಕಣ್ಣೀರು ಸುರಿಸುತ್ತಾ, ಯಾವಾಗಲೂ ಚೆನ್ನಾಗಿರು ತಾಯಿ ಎಂದು ಕಮಲ ತಲೆಯ ಮೇಲೆ ಕೈಯಿಟ್ಟು ಹರಸಿದಳು. ಯಾವ ಕ್ಷಣದಲ್ಲಿ ನನ್ನ ಮಗ ನನ್ನನ್ನು ತಿರಸ್ಕರಿಸಿ ಹೋದನೋ ಅಂತಹ ಗಳಿಗೆಯಲ್ಲಿ ನೀವಿಬ್ಬರೂ ನನ್ನ ಬೆಂಬಲಕ್ಕೆ ನಿಂತಿರಿ. ಇಂದಿನಿಂದ ನೀವೇ ನನ್ನ ಮಗ ಸೊಸೆ. ಅವರ ಕಣ್ಣೀರು ಒರೆಸುತ್ತಾ ಕಮಲ ಹೇಳಿದಳು, ಅಮ್ಮ ಈಗ ಸಾಕು, ಊಟ ಮಾಡಿ. ರಾಜಮ್ಮ ಊಟ ಮಾಡಿದರು. ಮತ್ತೆ ಎಲ್ಲರೂ ಮಲಗಿದರು. ಬೆಳಗ್ಗೆ ಬೇಗ ಎದ್ದು ರಾಜು ಸ್ನಾನ ಮಾಡಿ ಕೆಲಸಕ್ಕೆ ಬೇಗ ಹೋದ. ಮನೆಯಲ್ಲಿ ರಾಜಮ್ಮ ಮತ್ತು ಕಮಲ ಇಬ್ಬರೇ ಇದ್ದರು. ತನ್ನ ಮಗ ಮತ್ತು ಸೊಸೆಯ ಅವಾಂತರಗಳ ಬಗ್ಗೆ ಕಮಲಳಿಗೆ ಹೇಳಿದರು. ಇದನ್ನು ಕೇಳಿದ ಕಮಲ ದಂದಾಗಿ ಹೋದಳು. ಅಮ್ಮ, ನಿಮ್ಮ ಮಗ ಮತ್ತು ಸೊಸೆ ಎಂತಹ ನೀಚರು. ಅವರು ನಿಮ್ಮನ್ನು ಈ ರೀತಿ ಹೊರಗಡೆ ಹಾಕುವುದು ಅವರಿಗೆ ಈಗ ಇದು ಅರ್ಥವಾಗುವುದಿಲ್ಲ. ನಿಮಗೆ ಬಂದ ಪರಿಸ್ಥಿತಿ ಅವರಿಗೆ ಬಂದಾಗ ಅದು ಅರ್ಥವಾಗುವುದು. ಮಗಳೇ, ನಿಮ್ಮ ಮನೆ ಎಷ್ಟೇ ಚಿಕ್ಕದಾಗಿದ್ದರೂ ನಿಮ್ಮ ಮನಸ್ಸು ಸ್ವಚ್ಛವಾಗಿದೆ, ಹಾಗೆ ತಿಳಿಯಾಗಿದೆ ಎಂದು ಹೇಳಿದಳು. ಹೀಗೆ ಕಾಲಗಳು ಉರುಳುತ್ತಾ ಇದ್ದವು. ರಾಜಮ್ಮನವರು ಮನೆಯ ಎಲ್ಲ ಸದಸ್ಯರಂತೆ ಎಲ್ಲ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು ಹಾಗೂ ಕಮಲಳು ಕೆಲವೊಂದು ಕೆಲಸಗಳಿಂದ ನಿಶ್ಚಿಂತೆಯಿಂದ ಇರುತ್ತಿದ್ದಳು. ಮನೆಯ ಎಲ್ಲ ಸದಸ್ಯರು ಒಟ್ಟಿಗೆ ಆನಂದದಿಂದ ಇರುತ್ತಿದ್ದರು.
ಈ ಕಥೆಯಲ್ಲಿ ರಾಜಮ್ಮನವರಿಗೆ ಮಗ ರಾಜು ಸಿಕ್ಕಿದ್ದು ಒಂದು ಅನಿವಾರ್ಯ ಕಾರಣಗಳಿಂದ. ಆದರೆ ತನ್ನ ಸ್ವಂತ ಮಗನೇ ನೋಡಿಕೊಳ್ಳದ ಈ ಕಾಲದಲ್ಲಿ ರಾಜುವು ತನ್ನ ಮಗನಾಗಿದ್ದು ಒಂದು ಕಾಲ್ಪನಿಕ ಕಥೆಯಾದರೂ ಸಹ ನಿಜ ಜೀವನದಲ್ಲಿ ಈ ಕತೆ ನಿಜವಾದರೆ ಎಷ್ಟೋ ಜೀವಗಳ ಜೀವನ ನಡೆಯುವುದು ಎಂಬುದು ಈ ಕಥೆಯ ಆಶಯ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching.